ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಫರತಾಬಾದ್ ಸುದ್ದಿ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮಸ್ಥರ ಜೊತೆ ಜಯ ಕರ್ನಾಟಕ ಸಂಘಟನೆ ಪ್ರತಿಭಟನೆ. ಫರತಾಬಾದ್ ಗ್ರಾಮ ಪಂಚಾಯತ್ ಎದುರುಗಡೆ ಇಂದು ಗ್ರಾಮದ ನೂರಾರು ಮಹಿಳೆಯರು ಸೇರಿದಂತೆ ಗ್ರಾಮದ ಸಾರ್ವಜನಿಕರ ಜೊತೆಗೆ ಜಯ ಕರ್ನಾಟಕ ಸಂಘಟನೆ ಫರತಾಬಾದ್ ಗ್ರಾಮ ಘಟಕದ ಪದಾಧಿಕಾರಿಗಳು ಸೇರಿ ಗ್ರಾಮದಲ್ಲಿ ಹುಚ್ಚು ನಾಯಿ ಕಡಿತಕ್ಕೆ ಒಳಗಾದ ಸುಮಾರು ಜನರಿಗೆ ಸೂಕ್ತ ಚಿಕಿತ್ಸೆ ಮತ್ತು ಸೂಕ್ತ ಪರಿಹಾರ ಕಲ್ಪಿಸಿಕೊಡಬೇಕು ಮತ್ತು ಬೀದಿ ನಾಯಿಗಳನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕೆಂದು ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಫರತಾಬಾದ್ ಗ್ರಾಮ ಪಂಚಾಯಿತಿ ಎದುರುಗಡೆ ಧರಣಿ ಸತ್ಯಾಗ್ರಹ ನಡೆಸಿದರು. ಸ್ಥಳಕ್ಕೆ ಆಗಮಿಸಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರೇಮಾ ದೊಡ್ಮನಿ ಮನವಿ ಪತ್ರ ಸ್ವೀಕರಿಸಿ ಶೀಘ್ರದಲ್ಲಿಯೇ ಬೇಡಿಕೆಗಳನ್ನ ಈಡೇರಿಸುವ ಆಶ್ವಾಸನೆ ನೀಡಿದ ಬಳಿಕ ಪ್ರತಿಭಟನೆ ಹಿಂದೆ ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಅಂಬರೀಶ್ ಉಡ್ಚಾಟ್ ಗ್ರಾಮ ಪಂಚಾಯತ್ ಸದಸ್ಯರು, ವಿಶ್ವರಾಧ್ಯ ಸ್ವಾಮಿ ಸದಸ್ಯರು, ಅಣ್ವೀರ್ ಫರತಾಬಾದ್ ವಲಯ ಘಟಕ ಅಧ್ಯಕ್ಷರು, ಶಿವಕುಮಾರ್ ಶರ್ಮಾ ಮಲ್ಲಿಕಾರ್ಜುನ್ ಸಾಮ್ರಾಟ್ ಗ್ರಾಮ ಘಟಕ ಅಧ್ಯಕ್ಷರು, ಸಿದ್ದರಾಮ ತಳವಾರ್ ಭೀಮಾಶಂಕರ್ ಬಿಲ್ಲಾಡ್ ಜೇವರ್ಗಿ ತಾಲೂಕಾ ಅಧ್ಯಕ್ಷರು, ಮುನೀರ್ ಪಾಷಾ ಎಂ ಕಳ್ಳಿ ಜೇವರ್ಗಿ ತಾಲೂಕಾ ಉಪಾಧ್ಯಕ್ಷರು, ಪರಮೇಶ್ವರ್ ನಾಯಕ್ ಕಾರ್ಯಾಧ್ಯಕ್ಷರು, ಸಿದ್ದನಗೌಡ ಮಾವನೂರ್ ಜೇವರ್ಗಿ ತಾಲೂಕಾ ವಕ್ತಾರ, ಶಕೀಲ್ ಬಡಾಗರ್, ಮಲ್ಲೇಶಿ ಬುಟ್ನಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮೂರರಲ್ಲಿ ಸುಮಾರು ಇಪ್ಪತ್ತೇಳು ಎಕರೆ ಗೌಂಟಾಣ ಜಾಗ ಅದ. ಆ ಗೌಂಟಾಣದಾಗ ಏನಾಗಿದೆ ಅಂತಂದ್ರೆ ಕೆಲವರು ಒತ್ತುವರಿ ಮಾಡ್ಕೊಂಡ್ರ. ಹಾಗಾಗಿ ಸುಮಾರು ಹತ್ತು ಇಪ್ಪತ್ತು ವರ್ಷದಿಂದ ನಮ್ಮೂರ ಕೂಲಿ ನಾಲಿ ಮಾಡ್ಕೊಂಡ್ರಪ್ಪ, ಬಾಡಿಗೆ ಮನೆಯಾಗ ಅವರಿಗೆ ಒಂದು ಜಾಗ ಇಲ್ಲ, ಒಂದು ಮನಿ ಇಲ್ಲ. ಹಂಗಾಗಿ ಅದು ಏನಾದ್ರು ಸರ್ವೆ ಮಾಡಿದ್ರೆ ಮುಂದಿನ ದಿನದಾಗ ಎಷ್ಟು ಮನೆಗಳು ಬರ್ತಾ ಪಾಪ ಅವ್ರಿಗೆ ಹಂಚ್ಕೊಟ್ರ ಅಂತಂದ್ರೆ ಪಾಪ ಅವರು ಬದುಕು ಕಟ್ಕೋತಾರ ಅಂತ ಹೇಳಿ ನಾವು ಸರ್ವೆ ಆಫೀಸರ್ಗೆ ಕೂಡ ಲೆಟರ್ ಕೊಟ್ವಿ, ಗ್ರಾಮ ಪಂಚಾಯತಿಗೆ ಎಲ್ಲ ಕೊಟ್ವಿ. ಆ ಪೂರಾ ಒಂದು ಕೊಟ್ಟರು ಕೂಡ.
ಯಾವುದೇ ರೀತಿಯಲ್ಲಿ ಸ್ಪಂದನೆ ಮಾಡ್ಲಾರ್ದೆ ಏನ ಮಾಡ್ತಾರೆ ಅಂತಂದ್ರ ಅದು ಬೇರೆಯವರಿಗೆ ಕೊಡುವಂತ ಪ್ರಯತ್ನ ಮಾಡ್ಲಕತ್ತಾರೆ. ಹಾಗಾಗಿ ಅದ್ರ ವಿರುದ್ಧ ಒಂದು ಇನ್ನು ಹೋರಾಟ ಮಾಡ್ತೀವಿ. ಯಾಕಂದ್ರೆ ಒಂದು ಗ್ರಾಮ ಪಂಚಾಯತಿ ಸದಸ್ಯರಂತಂದ್ರ ಪ್ರತಿಯೊಂದು ಹಂತದಲ್ಲಿ ಯಾವುದೇ ಏನೇ ಸಮಸ್ಯೆ ಇದ್ರೂ ಕೂಡ ಆದಷ್ಟು ಬೇಗ ಪರಿಹಾರ ಕೊಡಬೇಕು, ಪರಿಹಾರ ಮಾಡಬೇಕು. ಆದ್ರೆ ನಾಯಿ ಕಚ್ಚಿ ಇಷ್ಟು ದಿವಸ ಆದ್ರೂ ಕೂಡ ನಮ್ಗೆ ಏನೂ ಕೂಡ ಸಂಬಂಧನೇ ಇಲ್ಲ ಅಂತ ಹೇಳ್ಬಿಟ್ಟು ವರ್ತನೆ ಮಾಡ್ತಾರೆ ಅಂತಂದ್ರ ಇದು ಯಾವ ನ್ಯಾಯ ಅದ ಅಂತ ಹೇಳ್ಬಿಟ್ಟು ನಾವು ಬ- ಸ್ವತಂತ್ರ ಪೂರ್ವದಲ್ಲಿ ಆ ಬ್ರಿಟಿಷರು ನಮಗ್ ಗುಲಾಮಗಿರಿ ಆಡಳಿತ ಮಾಡ್ತಿದ್ರು, ಬೂಟ್ಗಾಲ ಓದಿತ್ತಿದ್ರು, ನಮಗೆ ಅನ್ಯಾಯ ಮಾಡ್ತಿದ್ರು, ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ತಿದ್ವಿ. ಆದ್ರೆ ಇದೇ ಸ್ವತಂತ್ರ ಭಾರತದಲ್ಲಿ, ಇದೇ ನಮ್ಮ ಪ್ರತಾಪದಲ್ಲಿ ನಾವು.
ಮಾಡಿದಂತೆ ತಮಗೂ ಗೊತ್ತಿದೆ. ಅದೇ ರೀತಿಯಾಗಿ ಈ ನಮ್ಮ ಕಲಬುರಗಿ ಜಿಲ್ಲೆಯ ಉಸ್ತುವಾರಿಗಳು, ಇದು ಅವರ ಇಲಾಖೆಗೆ ಸಂಬಂಧಪಟ್ಟದ್ದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೊಬ್ಬ ನಿಷ್ಠಾವಂತ ರಾಜಕಾರಣಿ ಅಂತ ನಮ್ಗೆ ಎಲ್ಲರಿಗೂ ಗೊತ್ತು. ಆದ್ರೆ ತಾವು ನಿರ್ಲಕ್ಷ್ಯ ವಹಿಸದೆ ಸಂಬಂಧಪಟ್ಟ ಮತ್ತೆ ಆರೋಗ್ಯ ಇಲಾಖೆಯ ಮಿನಿಸ್ಟರ್ ಆರ್ ಗುಂಡೂರಾವ್ ಸರ್ ಆಸ್ಪತ್ರೆಗೆ ಹೋದ್ರೆ ಹುಚ್ಚು ನಾಯಿ ಕಡಿತಕ್ಕಂತ ಕಡಿತಕ್ಕೆ ಲಸಿಕೆ ಇಲ್ಲ ಅಂತ. ದಯವಿಟ್ಟು ನಾವು ಮನವಿ ಮಾಡ್ತೀವಿ ಸರ್, ಈ ಕಡೆ ಗ್ರಾಮ ಪಂಚಾಯತ್ ವಿಸರ್ಜನೆ ಮಾಡ್ರಿ. ಯಾಕಂದ್ರೆ ಇಲ್ಲಿ ಪರಿಹಾರ ಕೊಡದೇ ಇರ್ತಕ್ಕಂಥ ಪಂಚಾಯತಿ ನಮ್ಗೆ ಬೇಕಾಗಿಲ್ಲ.
ಸುಮಾರು ಹದಿನೈದು ದಿನಗಳಾಯ್ತು ಇಂದಿಗೆ ಸರಿಯಾಗಿ. ಎಲ್ಲಿವರೆಗೆ ಈ ನಮ್ಮ ಸಂತ್ರಸ್ತ ಜನರಿಗೆ ಪರಿಹಾರ ಕುದು ಒದಗಿಸಿಕೊಡುವಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಅವರು, ನಮ್ಮ ಸ್ಥಳೀಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೊತೆ ಜೊತೆಗೆ ನಮ್ದೊಂದೇ ಬೇಡಿಕೆ ಏನಂದ್ರೆ, ನಮ್ಮೂರಲ್ಲಿ ಏನೊಂದು ಬೀದಿ ನಾಯಿಗಳದಾವ, ಆ ಬೀದಿ ನಾಯಿಗಳಿಗೆ ರೇಬಿಸ್ ವಿರುದ್ಧದ ಲಸಿಕೆಯನ್ನು ಹಾಕಿಸ್ಬೇಕು. ಆ ಒಂದು ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ನೀಡಬೇಕು. ಜೊತೆಗೇನೆ ಅವುಗಳನ್ನು ಎಲ್ಲಿಯಾದರೂ ಆಶ್ರಯ ತಾಣಗಳಿಗೆ ಸ್ಥಳಾಂತರಿಸಬೇಕನ್ನತಕ್ಕಂಥ ಬೇಡಿಕೆ ಜೊತೆ ಜೊತೆಗೆ ಏನು ಒಂದು ನಮ್ಮ ಸಂತ್ರ
ವಿವಿಧ ಬೇಡಿಕೆಗೆ ಆಗ್ರಹಿಸಿ ಧರಣಿ ಸತ್ಯಾಗ್ರಹ. ಬಂಧುಗಳೇ, ಇನ್ನೊಂದು ಹಾಡು ನೆನಪಿಗೆ ಬರ್ತಾ ಇದೆ. ಏನಪ್ಪಾ ಅಂದ್ರ, ತಾಲೂಕು ಪಂಚಾಯತಿಯ ತುಂಬ ಹೆಗ್ಗಣ ತುಂಬ್ಯಾವು, ಫರತಾಬಾದ ಊರಿನ ತುಂಬ ಹುಚ್ಚು ನಾಯಿ ತುಂಬ್ಯಾವು. ತಾಲೂಕು ಪಂಚಾಯತಿ ತುಂಬ ಹೆಗ್ಗಣ ತುಂಬ್ಯಾವು, ಫರತಾಬಾದ್ ಊರಿನ ತುಂಬ ಹುಚ್ಚು ನಾಯಿ ಬಂದಾವು. ಮೂರ ತಿಂಗಳಲ್ಲಿ ಹದಿನೈದು ಹಣಕಾಸು ಲೂಟಿ ಮಾಡ್ಯಾವು, ಮೂರ ತಿಂಗಳಲ್ಲಿ ಹದಿನೈದು ಹಣಕಾಸು ಹಣ ಲೂಟಿ ಮಾಡ್ಯಾವು. ಗೌಂಟಾನ ಜಾಗ ಒತ್ತುವರಿ ಮಾಡಿ ಮೆರಿಯಾಕತ್ಯಾವು. ಬಂಧುಗಳೇ, ಇಲ್ಲಿವರೆಗೂ ಎಲ್ರು ಮಾತಾಡಿದ್ರು.
ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರಿಗೆ ಮನವಿ, ಯಾವ ಅಧಿಕಾರಿ ನಾವು ಯಾವ ಅಧಿಕಾರಿಯ ವಿರುದ್ಧ ಹೋರಾಟ ಮಾಡ್ತಾ ಇರ್ತೀವಿ, ಆ ಅಧಿಕಾರಿಯನ್ನು ಈ ಒಂದು ಸ್ಥಳಕ್ಕೆ ಕರೆತರುವ ಜವಾಬ್ದಾರಿ ಪೊಲೀಸ್ ಇಲಾಖೆ ಮೇಲಿದ್ದು, ದಯವಿಟ್ಟು ತಾಳ್ಮೆಯನ್ನು ತಾವು ನಿರ್ಲಕ್ಷ್ಯ ವಹಿಸದೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಧರಣಿಯ ಹತ್ತಿರ ಕರೆದುಕೊಂಡು ಬರುವ ಹೊಣೆಗಾರಿಕೆ ತಮ್ಮದಾಗಿದೆ. ನಮ್ಮ ಜೇವರ್ಗಿ ತಾಲೂಕು ಅಧ್ಯಕ್ಷರು ಹೇಳಿದ ಹಾಗೆ ಇದು ಮನವಿ ಪತ್ರ ಕೊಟ್ಟು ಬೇಡಿಕೆ ಈಡೇರಿಸುವಂತದ್ದಲ್ಲ. ಆದ್ರೆ ಯಾಕೋ ಫರತಾಬಾದ್ ಗ್ರಾಮ ರಾಜ್ಯದಲ್ಲಿ ಮಿಂಚುವಂತದ್ದು, ಆದ್ರೆ ಒಳ್ಳೆಯ ಹೆಸರಿನಿಂದಲ್ಲ, ಒಂದು ಕೆಟ್ಟ ಹೆಸರಿನಿಂದ.
ಎಷ್ಟು ದಿನ ಆಯ್ತು ಮೇಡಮ್ ನಾಯಿ?
ಮೇಡಮ್, ನಾಯಿ ಕಚ್ಚಿದ ದಾಖಲಾತಿ ಪಂಚಾಯತಿ ಇದ್ರದಾಗ ಅದ ರೀ.
ಅವ್ರು ಏನ್ ಹೇಳಕತ್ತಾರ್ರಿ ಕೇಳ್ರಿ, ಒಂದು ಮೆಡಿಕಲ್ ಆಫೀಸರ್ ಒಂದು ಸರ್ಟಿಫಿಕೇಟ್ ಕೊಡ್ತಾರ ಅವ್ರು. ಈ ತರ ಏನ್ ಕಚ್ಚದ
ಅಲ್ರಿ, ಸರ್ಕಾರ ಗೈಡ್ಲೈನ್ಸ್ ಅದ, ಅದಕ್ಕೊಂದು ಕಮಿಟಿ ಇರ್ತದೆ. ಕಮಿಟಿ ಮುಖಾಂತರ ಇವ್ರು ತನಿಖೆ ಮಾಡಿಸ್ಕೊಂತಾರೆ, ಅದು ಕೊಡ್ಬೇಕು ವಿದಿನ್ ಫಾರ್ಟಿ ಏಟ್ ಅವರ್ಸ್ನಾಗ.
ಈಗ ಎಸ್ ಮಂದಿ ನಾಯಿ ಕಚ್ಚಿ ಚಿಕಿತ್ಸೆ ತಗೊಂಡಂತ್ರ ಈಗ ಆಸ್ಪತ್ರೆದಾಗ ಅದ ದಾಖಲಾತಿ, ಈಗ ಸರ್ಕಾರಿ ಸರ್ಕಾರಿ ಆಸ್ಪತ್ರೆ ದಾಖಲಾತಿ ಅದ.
ಪ್ರತಿಯೊಬ್ರು ಅರ್ಜಿ ಹಿಡ್ಕೊಂಡ್ ಬರ್ಬೇಕು ನಮ್ಮಲ್ಲಿ.
ಈಗ ಇವ್ರ ಕಾಳಜಿ ಇರೋರು ಎಸ್ ಮಂದಿ ಕಡ್ದ ಹೇಳಿ ಸರ್ಕಾರಿ ಆಸ್ಪತ್ರೆ ದಾಖಲಾತಿ
ರೀ, ಮೊದಲು ಇಲ್ಲ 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 ಇಲ್ಲ, ಮೊದಲು ಓದ್ರಿ.
ಇಲ್ಲ ಅದ ರೀ.
ಹೆಂಗೆ ಹೆಂಗೆ ಹೇಳ್ರಿ, ಏನೇನದ ನೋಡ್ರಿ, ಆ ಟೈಪ್ ಅದ.
ಅದು ಮಾಡ್ಬೇಕಾರ್ರಿ, ಯಾವೇ ನಾವೇ ಮಾಡ್ಬೇಕಾ?
ಈಗಲೂ ಏನೋ ಕಾಲ ಮಿಂಚಿಲ್ಲ ಸರ್, ನಾವು ಕೊಡ್ಲಿಕ್ಕೆ ರೆಡಿ ಇದೀವಿ.
ಸರ್ಟಿಫಿಕೇಟ್ ತಂದು ಅವ್ರು ಕೊಡ್ಬೇಕ್ರಿ ಅವರು ಪಿ ಡಿ ಅವ್ರಿಗೆ.
ಅವ್ರು ಏನೇನ ವರದಿ ಅದಲ್ಲ ತಗೊಂತಾರೆ, ಅದೇನೋ ಕೊಡ್ತೀವಿ.
ಅದೇ ರೀ, ಇದು ಇದು ಯಾರು ನಾವು ಮಾಡ್ಬೇಕ್ರಿ? ನಾಯಿ ಕಡ್ದವ್ರು ಓಡಾಡ್ಬೇಕೇನು?
ಕೇಳ್ರಿ ಒಂದ್ ಮಿನಿಟ್
ನೀವು ಸ್ಥಳೀಯ ಸರ್ಕಾರ ನೀವು ಮಾಡ್ಬೇಕು ತಾನೆ.
ಈಗ ನೀವ್ ಈಗ ನಾಯಿ ಕಡ್ದವ್ರು ಓಡಾಡ್ಬೇಕೇನು ನೀವು?
ಓ ಕೇಳ್ರಿ, ಓಡಾಡೋದಲ್ರಿ, ಒಂದ್ ಮಿನಿಟ್ ಹೇಳೋದ್ ಕೇಳ್ರಿ.
ಒಂದು ಹಾ ರೀ,
ತರ್ಸದ್ರ ಇಷ್ಟಂತ ಪರಿಹಾರ ಅದ, ಒಂದ್ ಹಲ್ಲು ಕರ್ಸದ್ರ ಇಷ್ಟಂತ. ನೀವು ಓದ್ರಿ ಓದ್ರಿ ಕರೆಕ್ಟ್.
ಇಲ್ಲ, ಗೊತ್ತದ ಬಿಡ್ರಿ,
ಇದು ಕರೆಕ್ಟ್ ಅದ ರೀ.
ಹಾ, ಅವ್ರು
ನನ್ ಬಲ್ಲಿ ಅದ, ಸರ್ಕ್ಯುಲರ್ ಅದ ರೀ.
ಅದ್ರ ಪ್ರಕಾರನೇ ಕೊಡ್ರಿ, ಸರ್ಕಾರ ಆದೇಶ ಪ್ರಕಾರನೇ ಕೊಡ್ರಿ.
ನಾನು ನನ್ನ ಕಡೆಗೆ ಅದ ರೀ,
ರೀ, ಒಂದ್ ಮಿನಿಟ್ ರೀ, ಅದು
ಹಾ, ವರದಿ ಯಾರು ತರ್ಬೇಕ್ರಿ?
ಸರ್ಕ್ಯುಲರ್ ಐತಿ.
ವರದಿ
ಸರ್, ಹೌದು ಸರ್, ಯಾರು ಟ್ರೀಟ್ಮೆಂಟ್ ಮಾಡ್ಕೊಂಡಿರ್ತಾರ ಅವ್ರ ಬಲ್ಲಿ ಇರ್ತದೆ ಸರ್.
ಸರ್ಟಿಫಿಕೇಟ್ ಅವ್ರು ತರ್ಬೇಕು ಹೋಗಿ ವ್ಯಾಕ್ಸಿನೇಷನ್ ತೊಗೊಂಡ್ರ.
ಆಯ್ತ್ರಿ. ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಲಿ ಚುನಾಯಿತ ಪ್ರತಿನಿಧಿ ಯಾಕೆ ಆಯ್ಕೆ ಮಾಡಿರ್ತೀವಿ ಅಂದ್ರ ನಮ್ದು ಒಟ್ಟು ರೆಸ್ಪಾನ್ಸ್ ನಿಮ್ ಮೇಲದ, ನೀವು ಹೋಗಿ ಮಾಡಿ.
ಒಂದ್ ಮಿನಿಟ್ ರೀ, ನಾ ಒಂದ್ ಮಿನಿಟ್ ಹೇಳೋದ್ ಕೇಳ್ರಿ ಮೊದಲು.
ಹಾ
ಯಾರು ಪೇಷಂಟ್ ಇರ್ತಾರ, ಡಾಕ್ಟರ್ ಟ್ರೀಟ್ಮೆಂಟ್ ನೋಡಿ ಸರ್ಟಿಫಿಕೇಟ್ ಕೊಡ್ತಾರೆ ನೋಡಿ, ಈ ಪ್ರಮಾಣದಾಗ ಆ ಪ್ರಮಾಣದಾಗ ಐತದ, ಆ ಪ್ರಮಾಣ ಆ ಟೈಪ್ ಪರಿಹಾರ ಕೊಡು ಅಂತ ಹೇಳ್ಯಾರ.
ಅದ್ರದ್ದು ಏನದ ಕೊಡ್ತೀವಿ.
ಅದೇ ರೀ, ಈಗ ಆ
ಇವಾಗ್ಲೂ ಬಂದ್ರು ಕೊಡ್ತೀವಿ ನಾವು,
ನಾ ಹೇಳೋದ್ ಕೇಳಿ ಇಲ್ಲಿ ಅವ್ರ ಪೇಷಂಟ್.
ಕೆಲಸ ಯಾರು ಮಾಡ್ಬೇಕಾಗಿತ್ತು? ಈಗ ಇಲ್ಲ ಇಲ್ಲ, ಈಗ ಕೇಳ್ರಿ, ಈಗ ನೀವು ಗ್ರಾಮ ಪಂಚಾಯತ್ ಸದಸ್ಯರಿದ್ದೀರಿ ಏನ್ರಿ ಅಂಬರೀಷ್ ಅವ್ರೆ? ಈಗ ಬಹಳ ಮಂದಿ ಇದ್ರಿ, ನೀವೇನ್ ಮಾಡ್ಬೇಕಾಗಿತ್ತು? ಇದು ಯಾವಾಗ ಹೇಳ್ಬೇಕಾಗಿತ್ತು ಅಂದ್ರೆ ಯಾವಾಗ ನಾಯಿ ಕಚ್ಚದ ಅವ್ರಿಗೆ ಹೇಳ್ಬೇಕಾಗಿತ್ತು. ಯಾರಿಗ ಹೇಳ್ಯಾರನ್ರಿ? ನಿಮ್ಮಲ್ಲಿ ಬಂದಾರ ಮತ್ ಸುಮ್ಮನೆ ಕೂತ್ರ ಹಂಗ ನೀವು ಯಾರಿಗೆ ಕಡ್ದ ಅಂತ ಹೇಳಿ ಆಸ್ಪತ್ರೆ.
ಬೀದಿ ನಾಯಿಗಳಿಗೆ ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್ ಹಾಕತಕ್ಕಂಥದ್ದು, ಜೊತೆಗೆ ಏನು ಸಂತ್ರಸ್ತ ಜನರಿಗೆ ಚಿಕಿತ್ಸಾ ವೆಚ್ಚ ಮತ್ತು ಪರಿಹಾರಧನ ಘೋಷಣೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಜೊತೆಗೇನೆ ಅವುಗಳಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಜೊತೆ ಜೊತೆಗೆ ಆ ಒಂದು ಬೀದಿ ನಾಯಿಗಳನ್ನು ಸ್ಥಳಾಂತರಿಸಬೇಕನ್ನತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ಇವತ್ತೇನು ನಾವು ಧರಣಿ ಸತ್ಯಾಗ್ರಹನ ಕೊಡ್ತಿದ್ದೇವೆ. ಅದಕ್ಕೆ ಒಂದು ಎರಡು ಮೂರು ಬೇಡಿಕೆಗಳು ಪಂಚಾಯತಿ ಅವರು ಸ್ಪಂದಿಸ್ತಾ ಇದ್ದಾರೆ. ಇನ್ನೊಂದು ಅವ್ರು ಸ್ಥಳಾಂತರಿಸೋಕೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವತ್ತು ಕಲಬುರಗಿ ಮಹಾನಗರ ಪಾಲಿಕೆಯವರು ನಮ್ಮ ಫರತಾಬಾದ ಪಂಚಾಯತ್ ವ್ಯಾಪ್ತಿಯಲ್ಲಿ ತಂದು ಬಿಡ್ತಾರೆ. ಅವರಿಗೆ ಅನ್ವಯಿಸದೇ ಇರತಕ್ಕಂಥ ಕಾನೂನು ನಮ್ಮ ಗ್ರಾಮ ಪಂಚಾಯತಿಗೆ ಯಾಕೆ ಅನ್ವಯಿಸ್ಬೇಕನ್ನತಕ್ಕಂಥದ್ದು ಪ್ರಶ್ನೆ ನಂದು. ಹೀಗಾಗಿ ಈ ನಮ್ಮ ಸ್ಥಳೀಯ ಸರ್ಕಾರ ಆಗಿರ್ಬೋದು, ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಇದ್ರ ಬಗ್ಗೆ ಏನು ಕ್ರಮ ತಗೋತಾರೋ ಗೊತ್ತಿಲ್ಲ. ಒಟ್ಟು ಇಲ್ಲಿ ಬೀ ಇರ್ತಕ್ಕಂಥ ಬೀದಿ ನಾಯಿಗಳಿಗೆ ಅವಕ್ಕೆ ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್ ಹಾಕಿ ಅವಕ್ಕೆ ಎ ಬಿ ಸಿ ಮಾಡಿಸಿ ಆ ನಾಯಿಗಳನ್ನು ಇಲ್ಲಿಂದ ಸ್ಥಳಾಂತರಿಸಬೇಕನ್ನತಕ್ಕಂಥ ಆಗ್ರಹ ನಮ್ಮದಿದೆ. ಕೂಡಲೇ ಏನೊಂದು ಸಂತ್ರಸ್ತ ಜನ ಇದ್ದಾರೆ, ಏನು ಹುಚ್ಚು ನಾಯಿ ಕಡಿತಕ್ಕೊಳಪಟ್ಟಂಥ ಜನರು, ಅವರಿಗೆ ಏನು ಬೇಕಾದಂಥ ದಾಖಲೆಗಳು ತಂದು ಕೊಟ್ಟರೆ ನಾವು ಪರಿಹಾರ ಕೊಡ್ತೀವಿ ಅನ್ನತಕ್ಕಂಥ ವಿಚಾರ ಹೇಳಿದ್ದಾರೆ. ಅದು ಆದಷ್ಟು ಬೇಗನೆ ಮಾಡಬೇಕನ್ನತಕ್ಕಂಥ ಆಗ್ರಹ ಕೂಡ ನಮ್ಮದಿದೆ. ಅದು ಅದು ಬಿಟ್ಕೊಂಡು ನಾವು ಇನ್ನೂ ಒಂದು ವಾರದಲ್ಲಿ ನಾವು ಮೀಟಿಂಗ್ ಕರಿತೀವಿ, ಮೀಟಿಂಗ್ನಲ್ಲಿ ಚರ್ಚೆ ಮಾಡ್ತೀವಿ ಅಂತಂದರೆ ಆಗೋದಿಲ್ಲ. ಅದು ಕೂಡಲೇ ತಕ್ಷಣದಲ್ಲೇ ಪರಿಹಾರ ಕೊಡಬೇಕನ್ನತಕ್ಕಂಥ ಆಗ್ರಹ ನಮ್ಮದಿದೆ.
ಇದು ಸತ್ಯಾಗ್ರಹ ಮುಂದುವರ್ಸ್ತಾರ?
ನಮ್ಮ ತಾಲೂಕು ಪಂಚಾಯತಿಯವ್ರು ಬರ್ಬೇಕು, ಅವರಿಗೆ ಸಂಬಂಧಪಟ್ಟಂಗೆ ಒಂದು ಎರಡು ಬೇಡಿಕೆ ನಮ್ಮ ಅದಾವೆ. ಅವರು ಆ ಬೇಡಿಕೆಗಳಿಗೆ ಸ್ಪಂದಿಸಿದರೆ ನಾವು ಇಲ್ಲಿಂದ ಹೇಳ್ತೀವಿ, ಇಲ್ಲ ಅಂದರೆ ಇದು ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮುಂದುವರೆ.
ಅವರು ತಮ್ಮ ಒಂದು ನಾಯಿ ಹುಚ್ಚು ನಾಯಿಗಳ ಕಡಿತದ ಬಗ್ಗೆ ತಮ್ಮ ಕೆ ಇವು ಧರಣಿ ಸತ್ಯಾಗ್ರಹ ಕೂತಿದ್ದಾರೆ. ಅವ್ರು ಇರ್ತಕ್ಕಂಥ ಬೇಡಿಕೆಗಳು ತಮ್ಮ ಹಂತದಲ್ಲಿ ಎಷ್ಟು ಅದಾವ, ಅವು ಯಾವ ಎಷ್ಟು ದಿನದಲ್ಲಿ ತಾವು ಬಗೆಹರಿಸ್ತಿರಕ್ಕಂತ ನಮ್ಗೆ ಹೇಳ್ಬೇಕು ನಾವು.
ಹುಚ್ಚು ನಾಯಿ ಕಡಿತಕ್ಕೆ ಒಳಗಾದ್ರೆ ಈಗಾಗಲೇ ಹೇಳಿದೀನಿ ಸರ್ ನಾ ಅವ್ರಿಗೆ. ಪರಿಹಾರಧನ ನಾವು ಒಂದು ಅದು ಒಂದು ಪ್ರೋಟೋ ಇದು ಇದೆ, ಒಂದು ಗೌರ್ಮೆಂಟ್ ಗೈಡ್ಲೈನ್ ಇದೆ, ಅದ್ರ ಪ್ರಕಾರ ನಾವು ಸಂದಾಯ ಮಾಡ್ತೀವಿ ರೀ. ಅವರು ಮೆಡಿಕಲ್ ರಿಪೋರ್ಟ್ ತೊಗೊಂಡು ಬರ್ಬೇಕಾಗ್ತದೆ. ಅಲ್ಲಿ ಹೋಗಿ ಎಷ್ಟು ಎಷ್ಟು ಪ್ರಮಾಣವಾಗಿ ಕಚ್ಚದ, ಹೆಂಗೆ ಕಚ್ಚದ ಅಂತ ಅವ್ರು ಕೊಡ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲಾಗ. ಅವ್ರು ತಂದ ತಕ್ಷಣ ಅವ್ರದಿಂದ ಸಹಾಯಧನ ಅವ್ರಿಗೆ ನಾವು ಕೊಡ್ತೀವಿ ಟ್ರೀಟ್ಮೆಂಟ್ ಸಲುವಾಗಿ. ಇನ್ನು ಬೀದಿ ನಾಯಿಗಳು ಹೆಚ್ಚು ಅದು ಸಂತಾನಹರಣ ಚಿಕಿತ್ಸೆ ಹದಿನೇಳು ತಾರೀಕು ನಮ್ಮಲ್ಲಿ ಒಂದು ಜಿ ಬಿ ಮೀಟಿಂಗ್ ಇದೆ. ಅದು ಜಿ ಬಿ ಮೀಟಿಂಗ್ ಆದ ತಕ್ಷಣ ನಾವು ಬೇರೆಯವ್ರಿಗೆ ಮಾತಾಡಿದ್ದೀವಿ. ಬೀದರ್ಲಿಂದ ಮತ್ತು ಮೈಸೂರ್ಲಿಂದ ಬಂದು ಹಿಡ್ದು ಕೊಟ್ಟು ಅವರು ಸಂತಾನ ಚಿಕಿತ್ಸೆ ಮಾಡಿಕೊಟ್ಟು ಹೋಗಿದ್ದಾರೆ. ಅದ್ರ ಅದು ಎಂದ ಹದಿನೇಳು ತಾರೀಕಿಗೆ ನಾವು ಅದು ಚಾಲನೆ ಮಾಡ್ತೀವಿ ಅಂತ. ಬೀದಿ ನಾಯಿ ಹಿಡಿಯೋ ಹಿಡಿದು ಮತ್ತು ಲಸಿಕೆ ಹಾಕ್ಸೋದು ಇವಿಷ್ಟು ನಮ್ಮ ಅಂಡರ್ದಾಗ ಬರ್ತದೆ ಸರ್. ಇದು ಗ್ರಾಮ ಠಾಣದೆಲ್ಲ ನಮ್ದು ನಮ್ಗೆ ಬರೋಂಗಿಲ್ಲ, ತಹಸೀಲ್ದಾರ್ ಅವ್ರಿಗೆ ಬರ್ತದೆ. ಅವ್ರಿಗೆ ನಾವು ಆಲ್ರೆಡಿ ಅವ್ರಿಗೆ ಕೊಟ್ಟ ಲೆಟ್ರ್ ಆಲ್ರೆಡಿ ಫಾರ್ವರ್ಡ್ ಮಾಡಿದ್ದೀವಿ. ಸರ್ವೆಗೆ ಹೋಗ್ಯದಂತ ಸರ್ವೇಯರ್ ಬಂದು ಸರ್ವೆ ಮಾಡಿ ಕೊಡ್ಬೇಕು ಅವ್ರಿಗೆ.
ಈಗ ಕೆಲವೊಂದು ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಈ ಬೀದಿ ನಾಯಿಗಳಿಗೆ ಸ್ಥಳಾಂತರಿಸೋದಾಗಲಿ ಅಥವಾ ಅವಕ್ಕೆ ಏನರ ಆಶ್ರಯ ನೀಡೋದಾಗಲಿ ಆ ಥರ ಪಂಚಾಯತಿಯಲ್ಲಿ ತಮ್ಮ.
ಇವರು ಏನು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಪಂಚಾಯತಿ ಎದುರುಗಡೆ, ಅವರ ಒಂದು ಬೇಡಿಕೆಗಳಿಗೆ ನಾವು ಸ್ಪಂದನೆ ಮಾಡ್ತೀವಿ. ಅವರೆಲ್ಲ ಬೇಡಿಕೆಗಳಿಗೆ ಒಂದು ಸ್ವಾಗತ. ಅವ್ರು ಮಾಡುವಂಥ ಒಂದು ಧರಣಿ ಸತ್ಯಾಗ್ರಹ ಏನಿದೆ ಅದಕ್ಕೆ ನಾವು ಸ್ಪಂದನೆ ಮಾಡಿ ಅವ್ರ ಬೇಡಿಕೆಗಳಿಗೆ ಇನ್ನು ಮೇಡಮ್ ಅವರು ಹೇಳಿದ್ದಾರೆ, ಇನ್ನೊಂದು ವಾರದಲ್ಲಿ ನಮ್ಮ ಜಿ ಬಿ ಮೀಟಿಂಗ್ ಇದೆ, ಜಿ ಬಿ ಮೀಟಿಂಗ್ನಲ್ಲಿ ಮಾತಾಡಿ ಅವರ ಬೇಡಿಕೆಗಳಿಗೆ ನಾವು ಸ್ಪಂದನೆ ಮಾಡ್ತೀವಿ ಅಂತ ಹೇಳ್ತೀವಿ.
ತಾವು.